ಸುಧಾ, ಒಂದು ಕಪ್ ಚಾ ತಗೊಂಬರ್ರಿ.
ಒಂದು ಗಂಟೆಗೆ ಮಕ್ಕೊಂಡಿದ್ದಿ, ಹೊಳ್ಳಿ ನಾಲ್ಕು ಗಂಟೆಗೆ ಎದ್ದಿದ್ದಿ. ನಾಲ್ಕು ನಾಲ್ಕು ನಾಲ್ಕೂವರೆ ಆತು, ಇನ್ನೂ ಆಕಳ್ಸಕತ್ತಿಲ್ಲ. ಅದೆಂತ ನಿದ್ದಿದ್ದಿತ್ತು ನಿಂದು?
ರಾತ್ರಿ ಮೂರು ಗಂಟೆಗೆ ಎದ್ದಿರ್ತೇವಲ್ಲ, ಹಿಂಗಾಗಿ ಆಕಳಕ್ಕೆ ಹಗಲ ಮಗಲ ಬರ್ತಾವ. ಅವು ಮಕ್ಕು ಮಕ್ಕು ನೀರು ನೋಡಿ, ಒಂದು ಗಂಟೆ ಅಂದ್ರೆ ನಾಲ್ಕು ಗಂಟೆ ಮೂರು ಗಂಟೆ ಮಕ್ಕೋಡೋಣ ಅಂದ್ರೆ ಹಂಗ ಆಕಳಿಗೆ ಬಂದೇ ಬರ್ತಾವ ಬಂದೇ ಬರ್ತಾವ. ಚಾ ಕುಡಿ ಮಟ್ಟ ಹೋಗೋದಿಲ್ಲ ಈಗ ಅವು ಆಕಳಿಗೆ.
ಹೌದು, ಅಷ್ಟು ಲಗ್ಗೆ ಯಾಕೆ ಹೋಕ್ಕಿರಿ? ಲೇಟಾಗಿ ಹೋದ್ರೆ ನಡೀದಿಲ್ಲ?
ಬನ್ನಿ ಗಿಡದ ಪೂಜೆ ಮಾಡಕ್ಕೆ ಹೋಗುವಾಗ ಒಬ್ರ ಮುಖ ಒಬ್ರಿಗೆ ಕಾಣಬಾರ್ದಂತ, ಆ ಟೈಮ್ದಾಗ ಪೂಜೆ ಮಾಡ್ಬೇಕಂತ. ಅದು ಆ ಟೈಮ್ದಾಗ ಪೂಜೆ ಮಾಡಿದ್ರೆ ಶ್ರೇಯಸ್ ಅಂತ. ಹಿಂಗಾಗಿ ಯಾವಾಗ ಹೋಗಿ.
ಅಲ್ಲ, ಮೂರಕ್ಕೆ ಹೇಳ್ತೇವಿ ಪೂಜೆ ಮಾಡಾಕದ ಅಂತಾರಲ್ಲ, ಏನಿಲ್ಲ ಪೂಜೆ ಅನ್ನೋದು ಒಂದು ಅರ್ಧ ತಾಸ್ನ್ಯಾಗ ಮುಗಿಸ್ಬಿಡ್ತಾರೆ ಇವ್ರು. ನಿಮ್ಮ ಅವನು ಮದ್ವೆ ಸೀರೆದು ಒಂದು ಉಳಿವಲ್ಲು. ವಾಟ್ಸಪ್ ಸ್ಟೇಟಸ್ ನೋಡಿ ಏನಿಲ್ಲ, ಹಳೆ ಸೀರೆ ಎಲ್ಲ ಹೊರಬಿದ್ದಾವು. ಮದ್ವೆ ಸೀರೆ, ಕೂಸು ಸೀರೆ, ಎಂಗೇಜ್ಮೆಂಟ್ನ್ಯಾಗ ಸೀರೆ ಒಂದು ಬಿಟ್ಟಿಲ್ಲ ನಿಮ್ಮವ್ವ. ಯಾವ ಕಲರ್ ದಿನ ಯಾವ್ದೈತಿ ತೋಳದೈತಿ ಉಡುದೈತಿ.
ಅಲ್ಲಪ್ಪ, ನೀ ಮದ್ವೆ ಸೀರೆಗೆ ಒಂದು ಉಳಿವಲ್ವು ಅಂತೆಲ್ಲ, ಆದರೂ ಈ ವಯಸ್ಸಿನಾಗ ನೋಡಲ್ಲಿ ನಮ್ಮವ್ವ ಹೆಂಗೆ ಆ ಹೊತ್ನ್ಯಾಗ ಎದ್ದು ಮೂರು ಗಂಟೆಗೆ ಎದ್ದು ಆಮ್ಯಾಗ ಜಳಕ ಪೂಜೆ ಮುಗಿಸ್ಕೊಂಡು ರೆಡಿಯಾಗಿ ಪೂಜೆ ಮಾಡಿ ಬರೋದು ಹೇಳಿ ನೀನು.
ನಿಮ್ಮ ಅವ್ವ ಇಂಥದ್ ಕೊಳ್ಳೆ ಭಾಳ ಹುರುಪದಾಳಕಿ. ಬೆಳತಾನಕ ಓಡಾಡಂದ್ರೆ ಬೆಳತಾನಕನು ಎದ್ದು ಓಡಾಡ್ತಾಳಕಿ. ಇವತ್ತು ಉಟ್ಕೊಂಡು ಹೋಗಿದ್ ಸೀರೆ ಯಾವಾಗಿಂದ ಗೊತ್ತನ ಅದು? ನಿಮ್ಮ ಅಣ್ಣ ಹುಟ್ಟದಾಗ ತಂದು ಕೊಟ್ಟು ಸೀರೆ ನೋಡೋದು, ಮಾರಿ ನೋಡಕ್ಕೆ ಬಂದಾಗ ಆವಾಗಿನ ಸೀರೆನ ಇವಾಗ ಉಟ್ಕೊಂಡು ಹೋಗ್ಯಾಳ.
ಎಲ್ಲರೂ ಕೇಳಾಕತ್ ಬಿಟ್ರಲ್ಲ, ಸೀರೆ ಚಂದ ಐತಿ ಯಾವಾಗಿಂದ ಯಾಕ ಅಂತೇಳಿ. ಆ ನನಗೆ ಹೇಳ್ಬೇಕಂತ ನನಗೆ ನೆನಪಿಲ್ಲ. ಯಾವಾಗಿನ ಹೋದವ ನೀವು ಯಾವಾಗ ಹೊಟ್ಟೆ ತಗೊ ತೊಗೊಂಡು ಉಟ್ಕೊಳಕತ್ತೆ, ಮತ್ತೆ ಈ ಕಲರ್ ಸೀರೆ ಬೇಕನ್ನೋದು ನನ್ನ ಸೊಸ್ತಾರ ಹೇಳ್ತಾವ, ಅತ್ತಿಯರ ನಾಳೆ ಈ ಕಲರ್ ರೀ ಅಂತ ಹೇಳಿ, ಆ ಕಲರ್ ಸೀರೆ ತಗೊಳದೈತಿ ಉಟ್ಕೊಂಡ್ ಬರೋದೈತಿ ಅಂತ ಹೇಳಿ. ನನ್ನ ನನಗೆ ನೆನಪೇ ಇಲ್ಲ ಅದ ದೊಡ್ಡ ಹುಟ್ಟದಾಗಿನ ಸೀರೆ ಅಂತೆ.
ನಿನಗೆ ಹೆಂಗೆ ನೆನಪಿರುತ್ತೆ? ತಂದು ಕೊಟ್ಟವ ನಾನು ಅಲ್ಲಲ್ಲಿ, ನನಗೆ ನೆನಪೈತಿ.
ಅಲ್ವೇ, ಒಂಬತ್ತಾದ್ರ ಮ್ಯಾಗ ಹೇಳ್ರಿ ಹೇಳ್ರಿ ಅಂದ್ರೆ ಒಟ್ಟ ಹೇಳ್ತಿರ್ಕಿಲ್ಲ. ನಾವ ಚೀರ್ ಚೀರ್ ನಮಗೆ ಗಂಟ್ಲು ಹೊಕ್ಕಿದ್ದು. ಆದರೂ ಹೆಂಗೆ ಮಾಡಿ ಹುರುಪಾಗಿ ಯಾರು ಬಿಡಿ ಹೇಳಾಕಿವ್ರು.
ಅಲ್ಲ ಅಪ್ಪೆ, ದೇವ್ರಿಗೆ ಹೋದ್ರೆ ಕೆಟ್ಟನ್ಲ, ಹೋಗಿ ಬರ್ಲಿ ಬಿಡ. ಹೆಂಗ ಮಾಡಿ ಎದ್ದು ಅವ್ರು ಬರತ್ತಾರಲ್ಲ, ಅದೊಂದು ಖುಷಿ. ಅತ್ತೀರಿ ಹಿಂಗ ನೋಡ್ರಿ ಇವ್ರು ಬರೇ ಏನ್ರ ಒಂದು ಅಂತಿರ್ತಾರ. ಅಲ್ಲ ಸೌಮ್ಯ, ಇಷ್ಟೋ ಮಟ್ಟ ನಿಮ್ಮ ಮಾವ ಮಾತಾಡಿದ್ ಕೇಳಿಸ್ಕೋಬೇಕಾಗಿತ್ತು ನೀನು. ನಿಮ್ಮ ಅವ್ವಗ್ ಒಂದು ಸೀರೆ ಉಳಿವಲ್ದ ಅಂತೇಳಿ ಅಪ್ಪನ ಮುಂದೆ ಹೇಳಕತ್ತಾನ. ನಿಮ್ಮ ಅವ್ವಗ್ ಒಂದು ಸೀರೆ ಉಳಿವಲ್ವುಲೆ, ಕುಬಸ್ತಾನ ಮದುವೆಯಾನು ಅವಾಗಿನ ಇವಾಗಿನ ತಗ ತಗದ ಮೂಲ್ಯಾನ ಮುಂಗಾಟನ ಸೀರೆ ಉಟ್ಕೊಂಡು ಹೊಂಟಾಳ ನಿಮ್ಮವ್ವ. ಇದನ್ನ ಫೋಟೋ ತೆಗಿತಾರ, ಸ್ಟೇಟಸ್ ಇಡ್ತಾರ ಬನ್ನಿ ಗಿಡ ಪೂಜೆಗೆ ಹೋದಾಗ ಅಂತ. ನಾವು ಏನ್ ಮಾಡ್ತಿದ್ದಿ, ನಿಮ್ಮ ಮಾವ ಇಂತಾರದಾರ ಆಶಾಡಕತ್ತಾರ ಬಿಡ್ರಿ ಅತ್ತಿಯರ ಮಾವಾರ ನಿಮಗೆ. ಅತ್ತಿಯರ ಏನ್ರ ಮಾಡ್ಕೊಡ್ಲೇನ್ರಿ? ಮುಂಜಾನೆ ಉಪ್ಪಿಟ್ಟು ಮಾಡಿದ್ನ ಅದ ಆಟ ತಿಂದು ಮಕ್ಕೊಂಡ್ಬಿಟ್ರಿ. ಮತ್ತೆ ಏನ್ರ ಮಾಡ್ಲೇನ್ರಿ? ಏನ್ ಏನಟ್ ನೆನ್ಪು ಮಾಡ್ಲೆ?
ಅಲ್ವಾ ಸೌಮ್ಯ, ನಿಮ್ಮ ಅತ್ತೆ ಒಪ್ಪತ್ತದಾಳ ಅಂತೇಳಿ ಇನ್ನು ಈ ದೊಡ್ಡ ಕ್ಯಾನ ಕೊಟ್ಟು ಬಿಟ್ಟಿಲ್ಲ, ನಮಗೆ ಈಟಿಟ ಕೊಟ್ಟು ಬಿಟ್ಟಿವ ಕಪ್ಪುನ. ನಿಮ್ಮ ಅತ್ತಿ ಕಪ್ಪು ನೋಡಲಿ ಚಾ ಕುಡಿಯೋದು, ನಮ್ಮ ಕಪ್ಪು ನೋಡಲ್ಲಿ.
ಮಾವಾರ ಅತ್ತಿಯರ್ ಮತ್ತೆ ಅಂತದ್ರಾಗ ಕುಡಿತಾರಲ್ರಿ ದಿನ, ಅದಕ್ಕಪ್ಪ ಅಲ್ರಿ ಅವ್ರಿಗೆ, ಅದಕ್ಕೆ ಅದ್ರಾಗ ತೊಗೊಂಬಂದೆ. ಮಾವಂದು ಬರೀ ಇದೇ ಬಿಡ ಒಂದು. ನಿಮ್ಮ ಮಾವ ಏನು ಹೊಸದು ಗೊತ್ತಿಲ್ಲ ನಂಗ್ಲೇ ಏನಾರ ನಾ ಚಾ ಕುಡಿತೀನಿ ಅನ್ನೋದು ಗೊತ್ತಿದ್ದು ಗೊತ್ತಿದ್ದು ಮುದ್ದ ಕಾಡ್ತಾರ. ಈಗ ನಾವಿದ್ದಾಗ ಅಟ್ಟ ಕಾಡೋದಲ್ಲ, ಮತ್ತೆ ಯಾರ ಬಂದ್ರು ಹಿಂಗ ಇವ್ರು. ಇದು ಇವ್ರದೇನು ಹೊಸದಲ್ಲ. ಹ್ಮ್, ಸುಧಾ ಏನು ಮಾಡತ್ತಿದ್ಲು? ಮೊನ್ನೆ ಏನಾಗೈತೆ ಗೊತ್ತನ?
ಏನೇ ಭೀಮಪ್ಪಣ್ಣಾರ ಇದ್ರಲ್ಲ ಇವ ಅವ್ರು, ಆ ಪ್ಯಾಟಿಗೆ ಹೋಗಿದ್ದೀವ ನಿಮ್ಮ ಮಾವ ನಾನು. ಬರ್ರಿ ಅಂತ ಕರೆದ್ರು ಅವರು. ಹೊಕ್ಕೆ ತಗೋರಿಪ್ಪ ಅಂತಂದ್ರು ಕೇಳಿಲ್ಲ ಆಗ ಮಗ. ಏ ಬರ್ರಿ ಅಕ್ಕಾರ, ಇಲ್ಲೇ ಬಕ್ಲ ಹಾದುಂಟ್ರಿ ಬರ್ರಿ ಅಂತಂದ. ಹೋಗಿ ಕುಂತೀವಿ ಅದು ಬಾಕಲ ಕುಂದ್ರತಿ ಅಂತಂದ್ರೆ ಅವ್ರ ಮನ್ಯಾಗ ನಾರು ಚಾ ಮಾಡ್ಕೊಂಬಂದ್ರು. ಚಾ ಮಾಡ್ಕೊಂಡ್ ಬರುತ್ತಿ ಅಂತಂದ್ರೆ ಅವ್ರು ನನಗೊಂದು ಕಪ್ಪು ತಮಗೊಂದು ಕಪ್ ಎರಡು ಕಪ್ ಹಾಕೊಂಡು ತೊಗೊಂಬಂದಾರ ಅವ್ರು. ಇವ್ರಿಗೊಂದು ಕಪ್ ಮೂರು ಕಪ್ ಹಾಕೊಂಡು ತೊಗೊಂಬಂದಾರ ಅವ್ರು. ಆ ಏನಂತ, ಏ ನನ್ನ ಹೆಂಡತಿಗೆ ವಾಟೆದಾಗ ಅದು ಏನು ಸಾಲದಲ್ರಿ ಚಾ, ಒಂದು ಗಂಗಾಳದಾಗ ಹಾಕೊಂಬಂದು ಕೊಟ್ಟು ಬಿಡ್ರಿ, ಮೊಸರಿ ನೀರ್ನಂಗೆ ಸೊಡ್ರಗ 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 ಜಗತಾಳಕಿ ಅಂತ ಅಂತ ಅವ್ರ ಮುಂದೆ ಏನು ಮಾಡ್ತಿದ್ದಿ? ಅವ್ರೇನಂದ್ರಿ ನಗಾಕತ್ರನ್ರಿ? ಆದ್ರೆ ಇವ್ರದ್ದು ಎಲ್ಲರಿಗೂ ಗೊತ್ತಿದ್ದಿದ್ದು ಮಾತೈತಲ್ಲ, ಅವ್ರು ಏನು ಸುಮ್ಕ ಆಗ್ಬಿಟ್ರು ಪಾಪ, ಏನನ್ಲಿಲ್ಲ.
ನಂದು ಗೊತ್ತಿದ್ದಿದ್ದು ಮಾತಲ್ಲ, ನೀ ಚಾ ಕುಡಿದ್ ಗೊತ್ತಿದ್ದಿದ್ದು ಮಾತು ಇದ್ದಿದ್ದಕ್ಕೆ ಮತ್ತೊಂದು ದೊಡ್ಡ ಕಪ್ನ್ಯಾಗ ತೊಗೊಂಬಂದು ಕೊಟ್ರ ಅವ್ರ ಪಾಪ ನಿನಗೆ.
ಶರಕ, ಏ ಶರಕ, ಏನ್ ಮಾಡತ್ತೀವ? ಗೌರಿ ಧ್ವನಿ ಅದಂಗ ಕೇಳ್ತ. ಬಾಲೆ ಗೌರಿ, ಬರೀ ಕಡೆ ಒಳಗೆ. ಏನ್ ಮಾಡಕತ್ತೀರಿ ಶರಕ? ಏನಿಲ್ಲ ಬಾಲೆ, ಈಗ ಮಕ್ಕೊಂಡಿದ್ವ ನಾನು. ಮಕ್ಕೊಂಡಿದ್ದು ಮಬ್ಬ ಹಿಡ್ದಂಗ ಆಗ್ಬಿಟ್ಟತ್ತ. ಚಾ ಮಾಡೇ ವಾಟನ್ನೆ ಮತ್ತೆ ಚಾ ತೊಗೊಂಬಂದು ಕೊಟ್ಲಾ ಒಮ್ಮೆ, ಚಾ ಕುಡಾತಿದ್ನಿ. ಬರ್ರಿ ಚಾ ಕುಡಿ ಬರ್ಕೊಂಡ್ರೆ ಬರ್ರಿ. ಚಾದು ಏನು ಬೇಡಕ, ಇದೇ ಚಾ ಕುಡ್ದು ಬಂದೆ ಮಕ್ಕೊಂಡದ್ ಕಾಸ. ಆ ಚಾ ಕುಡಿದ್ರೆ ಆಟ ಬೇಷಕತ್ವ, ಇಲ್ಲ ಅಂದ್ರೆ ಸರಿನ ಆಗೋದಿಲ್ಲ. ಅದಕ್ಕೆ ಆಟ ಚಾ ಕುಡ್ದ ಬಂದಿ ನೋಡಿ. ಏನು ಸೌಮ್ಯ, ಆತನ ಹೊರೆ ಎಲ್ಲ? ಹ್ಞೂ ರೀ, ಕೆಲಸ ಮಾಡೇವ್ರಿ. ಇನ್ನೇನು ಬಾಂಡೆ ಅದ ನೋಡ್ರಿ, ಬಾಂಡೆ ತೊಳಿಬೇಕು. ಈ ಕಡೆ ಹೋಗಿದ್ರಲ್ಲೇ, ಎಲ್ಲಿ ಹೋಗಿದ್ರಿ? ಬಜ್ಜಿ ಇಟ್ಟಿದ್ರಕಿಲ್ಲ ಇವಾಗ ಖಾಲಿಯಾಗಿ ಮನೆ ಖಾಲಿ ಆಗೈತಿ, ಮತ್ತೆ ಹಬ್ಬಕ್ಕೆ ಬೇಕಲ್ಲ ಅಂತ ಹೇಳಿ ಹನ್ನೆರಡು ಬಜ್ಜಿ ಬಜ್ಜಿ ಕಾಳು ಹಸ್ ಮಾಡ್ಕೊಂಡು ಹಾಕ್ಕೊಂಡೆ. ಹಾಕೊಂಡು ಏನೋ ಏನು ತೊಗೊಂಬರ್ಬೇಕನ್ನತ್ತೆ ಪಾರಕ್ಕೊಂಡ್ ಪೆಟ್ಟಲ್ಲ. ಏ ನಾನು ಗಿರಣಿಗೆ ಹೊಂಟನ್ ಬಾರ್ಲೆ ಅಂದ್ಲ, ಮತ್ತೆ ಆಕೆ ನಾನು ಕೂಡ ಗಿರಣೆ ಬುಟ್ಟಿ ಇಟ್ಟು ಈ ಕಡೆ ಬಂದೆ ನೋಡಿ. ಅಲ್ಲ, ಕಾಳು ಹಾಕ್ಸಾಕತ್ತಿರಿಗೆ ಸಿಗೂನು ಇದೆ, ಇನ್ನ ದೂರ ಐತಿ. ಏ ವಾ, ಇನ್ನು ಎಲ್ಲಿ ಸಿಗುವನು ಕಾಳು, ಇನ್ನ ಸಿಗುವನು ಹದಿನೈದು ದಿನ ಆಯ್ತನ ಸಿಗುವನು ಇದೇನು ಇಲ್ಲಿಗೆ. ನಾವು ಬಜ್ಜಿ ಹಿಟ್ಟು ಏವ, ಬಜ್ಜಿ ಹಿಟ್ಟು ಕಡ್ಲಿ ಹಿಟ್ಟಿನ ತಿನ್ನಾಕ ಮನ್ಸು ಬರೋದಿಲ್ಲ, ಉದ್ದಿನ ತಿಂತಾವ ನಮ್ಮ ಮನ್ಯಾಗ ಬಜ್ಜಿನೇ. ಹಿಂಗಾಗಿ ಒಂದೆರಡು ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಇಡೀ ಉದ್ದಿನ ಬಜ್ಜಿ ಚಲೋ ಅಕ್ಕಾವ ಅಂತವ್ರಿ. ಅವ್ರು ಕಡ್ಲಿನ ಒಟ್ಟು ಹಿಟ್ಟಿನ ಒಟ್ಟು ತಿನ್ನಂಗಿಲ್ಲ, ಉದ್ದಿನ ಮಾಡಂತಾರ. ಹಿಂಗಾಗಿ ಗಿರ್ನಿಗೆ ಇಟ್ಟು ಬಂದ ನೋಡಿ ಬುಟ್ಟಿ ಈಗ.
ಆದರೂ ಜೋರ್ ಐತ್ ಬಿಡ್ರಿ ಅಕ್ಕಾರ ಪರಕ್ಕಾರ ಹಬ್ಬ.
ಹ್ಞೂ ರೀ ಅನ್ನಾರ, ಜೋರ ಇರ್ತೈತಲ್ರಿ ಮತ್ತೆ ಹಬ್ಬ.
ಏ ಆದರೂ ವಾಟ್ಸಪ್ ಸ್ಟೇಟಸ್ ಗೀಟಸ್ ಎಲ್ಲ ಬರ್ರಿ ಬರತ್ತ ಬಿಡ್ರಿ ಫೋಟೋ.
ಶರಕ ಅಣ್ಣರ ಕಡೆಗೂ ಐತಿ ಮೊಬೈಲ್. ಹ್ಮ್ ಎಂತದ ಫೋನ್ ಅಂತಾರಲ್ಲ ಅದಕ್ಕೆ, ಸಿಮ್ ಕಟ್ ಸಿಮ್ ಕಟ್ ಏನದ ಏನಂತಾರಲ್ಲ ಅದಕ್ಕೆ ಗೌರಿ? ಸಿಮ್ ಕಟ್ ಅಲ್ಲಿ ಇವ ಸ್ಕ್ರೀನ್ ಟಚ್ ಸ್ಕ್ರೀನ್ ಟಚ್ ಅದನ್ನ ನೋಡಿ ಹೇಳಕತ್ತಾರಲ್ಲ ಈಗ. ಅವ್ರ ಕಡೆ ಐತೆ, ತಗೊಂಡಾರ ಮೊನ್ನೆ ಒಂದು. ಅದನ್ನ ಕುತ್ಕೊಂಡ ಮಗ ಹೇಳ್ಕೊಟ್ಟಾನ ಏನೇನ್ ಮಾಡ್ಬೇಕು ಏನೇನಿಲ್ಲ ಅಂತ ಹೇಳಿ. ಅದನ್ನೆಲ್ಲ ನೋಡಿ ಕರ್ಕೊಂಡ್ಬಿಟ್ಟಾರಲ್ಲ ಈಗ. ನಾವು ದಿನ ಫೋಟೋ ಇಡೋದು ನೋಡಿ ಹೊಟ್ಟಿ ಉರಿ ಜಲಸ್ ಆಗತ್ ಬಿಟ್ಟತವ್ರಿ.
ಏ, ನಿಮ್ಮ ಅವ್ವ ಬಲ ಬಂತಪ್ಪ ಈ ಸತಿ. ಮೆಜಾರಿಟಿ ಆ ಕಡೆ ಆಕತ್ತಲ್ಲ ನಿಮ್ಮ ಅವ್ವ ನೋಡಲಿ, ಭಾಳ ಮಾತು ಹೇಳಾಕತ್ಲ. ತಳಗಿನ ಹಳೆಯಾಗಿನ ಚೆಂಡು ಹೂವು ಮೊನ್ನೆ ಅಮಾಸಿ ದಿನ ಹರ್ಸೇನ ಹೋಗೋನು. ಮತ್ತೀಗ ಹರ್ಸಾಕ್ ಬಂದಾವ ಏನು ಮಾಡ್ಯಾವ, ಬಂದ್ರೆ ಹರ್ಸೋನಿಲ್ಲ ಅಂದ್ರೆ ಬೇಡ. ಒಂದು ಹೊಲದ ಮಟ್ಟ ಹೋಗಿ ನೋಡಿ ಬರೋಣ ಬಾ ಗಾಡಿ ತೆಗಿ.
ಗಾಡಿ ನಿಂದ ತೊಗೊಂಬಿಡು, ನಮ್ದೇನು ಬೇಡ ಅದು. ಅದ್ರಾಗ ಹೋಗ್ಬರು ಬಾ, ಒಂದು ಅರ್ಧ ತಾಸು ಆಕತಿ.
ಹ್ಞೂ ನಡಿಪ ಹಂಗಾರೆ ಹೋಗೋಣ, ಹೋಗಿ ಲಗುನ ಬರು ನಡಿ. ಟೈಮ್ ಎಷ್ಟು ಆತು? ನಾಲ್ಕೂವರೆ ಆತನ. ನಡಿ ಹಂಗಾರೆ ಹೋಗೋಣ.
ಅಯ್ಯೋ ಅಣ್ಣಾರ, ಹೊಂಟ ಬಿಟ್ರಲ್ರಿ ನಾವು ಬಂದಿದ್ದಕ್ಕೆ. ಕುಂದ್ರಿಪ್ಪ, ಹೋಕೆ ನಾವ.
ಇಲ್ಲಿ ತಗೋರಿ, ಹೊಲ್ದಾಗ ಕೆಲಸ ಐತೆ. ಹೆಂಗಾದ್ರು ಅಪ್ಪ ಮನ್ಯಾಗ ಅದಾನಲ್ಲ, ಅವ್ನು ಕರ್ಕೊಂಡು ಹೊಲಕ್ಕೆ ಹೋಗಿ ಬರ್ತೇನೆ.
ಹೂವ ಆದ್ರೂ ಹೆಚ್ಚಿನ ಬಿಡುವ ಹೂವ ಅಣ್ಣಾರ್ ಆಷಾಢ ಆಷಾಢನೇ ಇಡ್ತಾರ ಹಂಗ ಒಂದೈತಿ. ಆದ್ರೂ ಬರೀ ಟೈಮ್ ಪಾಸ್ ಮಾಡ್ತಾರ ಆಯ್ತಾ ನಿನಗ? ಹೂವ ಜೀವ ತಿಂದಿಡ್ತಾರ ಬಿಡ್ಲಿ. ಒಂದೊಂದು ಟೈಮ್ದಾಗ ಅವ್ರು ಹಣ್ಣು ನೋಡಿ ಸಿಟ್ಟು ಬರುತ್ತೆ, ಮತ್ತೊಂದು ಟೈಮ್ದಾಗ ಒಬ್ಬಾಕಿ ಇದೆ ನೆನಪು ಮಾಡ್ಕೊಂಡ್ರೆ ನಗಿ ಬರುತ್ತೆ. ಸೌಮ್ಯ, ಅಂದ್ರೆ ಅಡ್ಕಿಲಿ ತಾಟ್ ತೊಂಬರ್ಗ. ಸುಧಾ ಬರ್ಲಿಲ್ಲ ಲೆಕ್ಕ ಇವತ್ತೆ? ಯಾಕೆ ಬರುವಂಗಿದ್ರಕಿಲ್ಲ? ಇಲ್ಲ ಇಲ್ಲ, ಹಂಗೇನಿಲ್ಲ. ನಿಮ್ಮ ಅಣ್ಣಾರು ಚೆಂಡು ಹೊರ್ಸ ಸಂಬಂಧ ಆಳ್ ಹೇಳಿದ್ರು, ಚೆಂಡು ಏನು ಹರಿಯಾಕ ಬಂದಾವಂತವು. ಒಂದು ಬಾಳೆನಿಲ್ಲ, ಸ್ವಲ್ಪ ಮೊನ್ನೆ ಹರ್ಷಾರ ಅಮಾಸಿ ದಿನ. ಆದ್ರೂ ಮತ್ತೆ ಯಾಕೆ ಚಲೋ ಬಂದಾವಂತ, ಮತ್ತೆ ದೊಡ್ಡ ದೊಡ್ಡ ಇದು ಹರಿದ್ರಾತಂತ ಹೇಳಿ ಆಳು ಬಂದವ ಎರಡು ಆಳು. ಮತ್ತು ಹೊಳ್ಳಿ ಇವರು ಗಂಡ್ಮಕ್ಳು ಇಬ್ರು ಹೆಣ್ಮಕ್ಳು ಇಬ್ರು ಅಂತ ಒಂದು ನಾಲ್ಕು ಆಳು ಬಂದವ. ಮತ್ತು ಇವ್ರು ಲಗುನ ಹೋಗಬೇಕಲ್ಲ, ಮತ್ತು ಬೆಳಗ್ಗೆ ಅಡುಗೆ ಮಾಡಿ ಕಟ್ಟವ ಒಂದು ನಾಲ್ಕು ಅಂತಂದ್ರೆ, ಮತ್ತು ಆಕೆ ಯಾರ ಒಂದು ನಾಲ್ಕು ಲಗು ಲಗು ಮಾಡಿ ಕಟ್ತಾಳೆ ಅಂತೇಳಿ, ನೀವು ಹೋಗ್ರಿ ಹಂಗಾರೆ ಅತ್ತಿಯರ, ಮತ್ತು ನಾಳೆ ಬರ್ತಾನ್ರಿ ಅಂದ್ಲ. ಆಯ್ತು ತಗೋರಾನಿ. ಅಷ್ಟೊತ್ತಿಗೆ ಹಂಸ ಎದ್ದಿದ್ಲ, ನಾನು ಬರ್ತೇನೆ ಅತ್ತಿ ಅಂದ್ಲ. ಆಯ್ತು ತಗೋ ಬಾರ್ವಾ ಅಂತಂದೆ. ಹೌದನ? ಹ್ಞೂ ಆಯ್ತು, ಚಲೋ ಆಯ್ತು. ಟೈಮ್ ಎಷ್ಟಾತ್ನ ಪರಕ? ನಾನು ನೋಡ್ಲ ಹಂಗೆ ಬಂದೆ, ನಾಲ್ಕು ಗಂಟೆಗೆ ಹತ್ತು ನಿಮಿಷ ಕಡಿಮೆ ಇತ್ತನ. ಹೌದನ? ಹಂಗಾರೆ ನಾನು ಅದು ಟೈಮ್ ನೋಡ್ಲ ಹಂಗೆ ಬಂದೆ, ಅದಕ್ಕೆ ಕೇಳಿದೆ. ಆದರೂ ಮಂದಿ ಇವ ಏನು ಹೆಚ್ಚಿಗೆ ಆಗತ್ತೆ ನೋಡಿ ದಿನದಿಂದ ದಿನಕ್ಕೆ. ಪೂಜೆ ಮಾಡಕ್ಕೆ ಜಾಗ ಇಲ್ಲ ಹಂಗಾಗತ್ತೆ ನೋಡಕ. ಬಿಳ್ಳೆ ಮತ್ತೆಲ್ಲರೂ ಬರಾರ ಈಗ. ಎಷ್ಟು ಬೆಳಕು ಇರಲಿ, ಎಷ್ಟು ಕತ್ಲು ಇರಲಿ, ಯಾವುದು ನೋಡೋದಿಲ್ಲ. ಒಟ್ಟು ಬರೋದು, ಪೂಜೆ ಮಾಡೋದು, ಹೋಗೋದು ಮಂದಿ. ಇವತ್ತು ಕಾತ್ಯಾಯನಿ ದೇವಿ ಇದಲ್ಲ ಅಕ್ಕ ಪೂಜೆ? ಹ್ಞೂ, ಇವತ್ತು ಕಾತ್ಯಾಯನಿ ದೇವಿ ಆರಾಧನೆ ಮಾಡೋದು. ನವರಾತ್ರಿ ಸ್ಟಾರ್ಟ್ ಆಗಿ ಇವತ್ತಿಗೆ ಆರು ದಿನ ಆತು. ಆರನೇ ದಿನಾನ ಕಾತ್ಯಾಯನಿ ದೇವಿದೊಂದು ಆರಾಧನೆ ಮಾಡೋದು. ಕಾತ್ಯಾಯನಿ ದೇವಿ ನಾಲ್ಕು ಕೈಗಳನ್ನು ಹೊಂದಿರ್ತಾಳ. ಕಾತ್ಯಾಯನಿ ದೇವಿ ಯಾರು ಪೂಜೆ ಮಾಡ್ತಾರಲ್ಲ, ಅವ್ರು ಸತ್ತ ನಂತರ ಒಂದು ಮೃತ್ಯು ಲೋಕದಲ್ಲಿ ಸ್ವರ್ಗ ಪ್ರಾಪ್ತಿ ಆಗತ್ತ ಅಂತ ಅಂತಾರೆ. ಆಮೇಲೆ ಕಾತ್ಯಾಯನಿ ದೇವಿ ಪೂಜೆ ಮಾಡೋದರಿಂದ ಆದಾಯ, ಅದೃಷ್ಟ, ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ಕಾತ್ಯಾಯನಿ ದೇವಿಗೆ ಚೆಂಡು ಹೂವು ಮತ್ತು ಜೇನುತುಪ್ಪದಿಂದ ಏನು ನೈವೇದ್ಯ ಮಾಡಿದ್ರು ಅದು ಒಂದು ಇಷ್ಟ ಅಂತದ್ದು ಕಾತ್ಯಾಯನಿ ದೇವಿಗೆ. ಆಮೇಲೆ ಇವತ್ತು ಕಾತ್ಯಾಯನಿ ದೇವಿ ದೇವಿ ನಮಃ, ಓಂ ಕಾತ್ಯಾಯಿ ದೇವಿ ನಮಃ ಅಂತ ಹೇಳಿ ಒಂದು ಮಂತ್ರ ಪಠನೆ ಮಾಡಿದ್ರೆ ಒಳ್ಳೆಯದು ಅಂತಾರೆ. ಎಲ್ಲಾರ್ದು ಪೂಜೆ ಆಗೈತಲ್ಲ, ಆ ಕಡೆ ಸೈಡ್ ನಿಂತು ಬಿಡೋಣ ಪಾಪ, ಮತ್ತೆ ಪೂಜೆ ಮಾಡಿರ್ತಾರಲ್ಲ ಅವ್ರು ಪೂಜೆ ಮಾಡ್ತಾರೆ. ಏ ತಡಿಯ ಪರಕ, ಒಂದು ಫೋಟೋ ತಕೊಂಡ್ ತಡಿ. ವಾ, ನಿನ್ನ ಅನ್ನಾರ ಆಷಾಢನ ಕರುವ ಇವ ಏನು ಫೋಟೋ ಇಡ್ತಾರೆ ಸ್ಟೇಟಸಿಗೆ ಅಂತೇಳಿ. ವಾ, ನಿಮ್ಮ ಅಣ್ಣಂದಿದೇನು ಹೊಸದನ್ಲೇ, ನಿಮಗೂ ಗೊತ್ತೈತಿಲ್ಲ. ಈ ಯಾರನ್ನ ಕರೋ ಪಟಾನ ಅಂತ ತೆಗಿ ಅಂತ ಹೇಳಿ, ಇಲ್ಲ ನೀನಾರು ಸೆಲ್ಫಿ ತಿಕ್ಕು. ಏ ಚಂದ ಬಂದತ್ತೆ ಫೋಟೋ ನೋಡು ಒಂದ್ಸತಿ, ಇಲ್ಲ ಇನ್ನೊಮ್ಮೆ ತೆಗೆದು ಬಿಡು. ಹ್ಞೂ ಆಯ್ತು, ಹೋಗುಣ್ರಿ ಅತ್ತಿಯರೇನು. ಆ ಕಡೆ ಸೈಡ್ ನಿಲ್ಲುಂಬರೇಕ. ಹ್ಞೂ ಬರವ, ಮತ್ತೆ ಪೂಜೆ ಮಾಡಾರಿರ್ತಾರ, ಸೈಡ್ ನಿಲ್ಲುಂಬರೇ ಕಡೆ.